ಭಾಗ ಒಂದು ಮತ್ತು ಎರಡರಲ್ಲಿ ಇದ್ದ ಫೆಡರಲ್ ಸರಣಿಯ ಬಸ್ತರ್ ಪ್ರದೇಶದಲ್ಲಿ ಜೀವನ ಹೇಗೆ ಕ್ರಮೇಣ ಬದಲಾಗುತ್ತಿದೆ ಎಂಬುದನ್ನು ಬಿತ್ತರಿಸಿತು ಈ ವೀಡಿಯಾದಲ್ಲಿ ಫೆಡರಲ್ನ ಇಬ್ಬರು ವರದಿಗಾರರು ಜಗದಲ್ಪುರದಿಂದ ಸುಕ್ಮಾ ಮೂಲಕ ಬಿಜಾಪುರಕ್ಕೆ ಇನ್ನೂರ ಅರವತ್ತು ಕಿಲೋಮೀಟರ್ ಪ್ರಯಾಣ ಕೈಗೊಂಡಿದ್ದಾರೆ ಅಷ್ಟೇ ಅಲ್ಲದೆ ಅವರು ಬಿಜಾಪುರದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಕೆರೆಗುಡ್ಡ ಪೆಟ್ಟಳಗಳ ತಪ್ಪಲಿನಲ್ಲಿರುವ ದೂರದ ನಂಬಿ ಗ್ರಾಮಕ್ಕೂ ಭೇಟಿ ನೀಡಿದ್ದಾರೆ ಕೆರೆಗುಂಟ ಬೆಟ್ಟೆಗಳು ಏಪ್ರಿಲ್ ಇಪ್ಪತ್ತೊಂದರಿಂದ ಮೇ ಹನ್ನೊಂದರವರೆಗೆ ನಡೆದ ಇತಿಹಾಸದ ಅತಿದೊಡ್ಡ ಮಾವೋವಾದಿ ವಿರೋಧಿ ಕಾರ್ಯಾಚರಣೆಯ ಕೇಂದ್ರ ಬಿಂದುವಾಗಿದ್ದವು ಈ ಕಾರ್ಯಾಚರಣೆಯಲ್ಲಿ ಮೂವತ್ತೊಂದು ಮಾವೋವಾದಿಗಳು ಕೊಲ್ಲಲ್ಪಟ್ಟರು ಈ ವಿಡಿಯೋ ಎರಡ್ ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾವೋವಾದಿ ವಿರೋಧಿ ಕಾರ್ಯಾಚರಣೆಗಳ ಪ್ರಗತಿ ಮತ್ತು ಭದ್ರತಾ ಪಡೆಗಳ ಕಾರ್ಯಾಚರಣಾ ಸಾಮರ್ಥ್ಯದಲ್ಲಿನ ಗಮನಾರ್ಹ ರೂಪಾಂತರವನ್ನು ಸಂಕ್ಷಿಪ್ತವಾಗಿ ವಿವರಿಸುತ್ತದೆ ಮೇ ಇಪ್ಪತ್ತೈದು ಎರಡ್ ಸಾವಿರದ ಹದಿಮೂರು ದರ್ಭಾದ ಜನರ ಮನಸ್ಸು ಮತ್ತು ಹೃದಯದಲ್ಲಿ ಚಿರಸ್ಥಾಯಿಯಾಗಿ ನೆಲೆಗೊಂಡ ದಿನಾಂಕ ಅಂದು ನಡೆದ ನಕ್ಸಲ್ ದಾಳಿಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಉನ್ನತ ನಾಯಕರು ಸೇರಿದಂತೆ ಇಪ್ಪತ್ತೇಳು ಜನರು ದುರಂತ ಜೀರಾಮ್ ಘಾಟಿಯಲ್ಲಿ ನಡೆದ ಈ ದಾಳಿಯು ಮಾವೋವಾದಿ ಚಳುವಳಿಯ ಇತಿಹಾಸದಲ್ಲಿಯೇ ದೊಡ್ಡ ಹಿಂಸಾತ್ಮಕ ಘಟನೆಯಾಗಿತ್ತು Uh, memorial, which has been erected in the memory of about 27 people who were killed in the 2013 Jiramgati, uh, Naxal ambush, and prominent among those killed were 22 odd uh, top Congress leaders and workers, and almost the entire Congress leadership of Chhattisgarh was wiped out in that encounter, which had happened on. ಮಾವೋವಾದಿಗಳ ಭಯೋತ್ಪಾದನೆ ಎಷ್ಟು ತೀವ್ರವಾಗಿತ್ತೆಂದರೆ ಜಗದಲ್ಪುರದಿಂದ ಸುಕ್ಮಾದವರೆಗಿನ ನೂರು ಕಿಲೋಮೀಟರ್ ಉದ್ದದ ರಾಷ್ಟ್ರೀಯ ಹೆದ್ದಾರಿ ಮೂವತ್ತು ಒಂದು ನಿಷಿದ್ಧ ವಲಯವಾಗಿ ಮಾರ್ಪಟ್ಟಿತ್ತು ಸರ್ಕಾರಿ ಸಂಸ್ಥೆಗಳು ಮತ್ತು ಪೊಲೀಸರು ಸಹ ಇಲ್ಲಿ ಪ್ರವೇಶಿಸಲು ಭಯಪಡುತ್ತಿದ್ದರು ಎಲ್ಲೆಡೆ ಭಯದ ವಾತಾವರಣ ನೆಲೆಸಿತ್ತು ಆದರೆ ಪರಿಸ್ಥಿತಿ ಬದಲಾಗಬೇಕಿತ್ತು 2009, 2009 the the presence of of paramilitary groups uh, to kind ಆದ್ರೆ ಈ ಪರಿಸ್ಥಿತಿ ಬದಲಾಗಬೇಕಿತ್ತು ಆಗ ಸುಬ್ಮಾ ಕೆಂಪು ಕಾರಿಡಾರ್ ನ ಭಾಗವಾಗಿತ್ತು ಇದು ಮಾವೋವಾದಿ ನಕ್ಸಲ್ ದಂಗೆಯಿಂದ ತೀವ್ರವಾಗಿ ಪೀಡಿತವಾದ ಪ್ರದೇಶವಾಗಿತ್ತು ಈ ದಾಳಿಯು ಕಾಂಗ್ರೆಸ್ ನಾಯಕರಿಗೆ ದೊಡ್ಡ ಆಘಾತವನ್ನು ಉಂಟು I was in Nagpur and I got the first intimation at around 6 37 p.m. and then I immediately left and I rushed here. I, I drove non-stop from Nagpur and I reached this spot uh, at around 4:30 a.m. Uh, when Nan Kumar Patel's son's body was just uh, kind of um, uh, recovered from. I mean, he was he was taken in. It, uh, ನಾಯಕ ಮತ್ತು ಆಗಿನ ರಾಜ್ಯ ಸಚಿವ ಮಹೇಂದ್ರ ಕರ್ಮ ಅವರು ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದ್ದರಿಂದ ಮಾಹೋವಾದಿಗಳ ಪ್ರಾಥಮಿಕ And the ambush was laid for, I mean, you can see this valley. This is a stretch of about 10 kilometers, and the ambush was like it was quite a long ambush, probably a kilometer long, and they had blocked uh, both the sides. Started with a bl blast on the towards the Jagdalpur side, uh, in which a boy who was driving back home in, Jir in Jirab in Darba. He was unfortunately the first victim who was killed in that uh, first blast. ಆಗಿನ ಕೇಂದ್ರ ಗೃಹ ಸಚಿವ ಪಿ ಚಿದಂಬರಂ ಬಸ್ತರ್ ಪ್ರದೇಶದಾದ್ಯಂತ ಪ್ರತಿದಾಳಿಯನ್ನು ಯೋಜಿಸಿದ್ರು ಕೇಂದ್ರ ಭಾರತದಲ್ಲಿ ನಕ್ಸಲ್ ದಂಗೆಕೋರರನ್ನು ಸಂಪೂರ್ಣವಾಗಿ ತೊಡೆದು ಹಾಕಲು ಆಪರೇಷನ್ ಗ್ರೀನ್ ಹಂಟ್ ಎಂಬ ಯೋಜನೆಯನ್ನು ರೂಪಿಸಲಾಯಿತು ಇದು ಒಂದು ತಪ್ಪು ನಿರ್ಧಾರವಾಗಿದ್ದೆ ಅಥವಾ ತಿರುಗುಬಾಣವಾಗಿದ್ದೆ Uh, as far as I recollect, there was no clear explanation of why uh, the Congress uh, leadership was under attack. One of the reasons at that point of time that they gave was that they were against the Green Operation Green Hunt because it was unleashed by, uh, by the then UPA government where uh, Mr. Chidambaram P. P. Chidambaram was the Home Minister. So there was anger against uh, against the Green Hunt operations, uh, concerted operations, and they wanted to push back. ಆದ್ದರಿಂದ ಎರಡ್ ಸಾವಿರದ ಹದಿಮೂರರ ದಾಳಿಯು ಒಂದು ತಿರುಗುಮುಖವಾಗಿತ್ತು ಇದು ಸಾರ್ವಜನಿಕ ಗ್ರಹಿಕೆಯನ್ನು ಬದಲಾಯಿಸಿತ್ತು ಅತ್ಯಂತ ಕಟ್ಟ ಮಾವೋವಾದಿ ಬೆಂಬಲಿಗರು ಸಹ ದೂರವಾಗಲಾರಂಭಿಸಿದ್ರು ಹಲವರು ಗುಂಪನ್ನು ತೊರೆದು ಹೊಸ ಜೀವನ ಆರಂಭಿಸಿದ್ರು ಕೆಲವರು ಶರಣಾದರು ಇನ್ನು ಕೆಲವರು ನಿರಂತರ ಭಯದಲ್ಲಿ ಬದುಕುತ್ತಿದ್ದಾರೆ ನಕ್ಸಲ್ ಶಕ್ತಿಯನ್ನು ಕಡಿಮೆ ಮಾಡಲು ಭದ್ರತಾ ಪಡೆಗಳಿಗೆ ವರ್ಷಗಟ್ಟಲೆ ಶ್ರಮ ಮತ್ತು ನಿರಂತರ ಪ್ರಯತ್ನ ಬೇಕಾಯಿತು ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಕೆರೆಗುಂಟ ಬೆಟ್ಟಗಳಲ್ಲಿ ನಡೆದ ಮಾವೋವಾದಿ ವಿರೋಧಿ ಕಾರ್ಯಾಚರಣೆಯು ಸನ್ನಿವೇಶ ಬದಲಾಗಿದೆ ಎಂಬುದನ್ನು ಸಾಬೀತುಪಡಿಸಿತು ಛತ್ತೀಸ್ಗಢ ತೆಲಂಗಾಣ ಗಡಿಯಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ನಡೆದ ಈ ಕಾರ್ಯಾಚರಣೆಯಲ್ಲಿ ಮೂವತ್ತೊಂದು ಮಾವೋವಾದಿಗಳು ಅದರಲ್ಲಿ ಹದಿನಾರು ಮಹಿಳೆಯರು ಕೊಲ್ಲಲ್ಪಟ್ಟರು ಭದ್ರತಾ ಪಡೆಗಳು ಜಗದಲ್ಪುರ ಸುಕ್ಮಾ ರಸ್ತೆಯನ್ನು ಮಾವೋವಾದಿಗಳಿಂದ ಸಂಪೂರ್ಣವಾಗಿ ಮುಕ್ತಗೊಳಿಸಿದ್ದು ಬೀಜಾಪುರವನ್ನು ಮೀರಿ ಅಬುಜ್ ಮಾರ್ನ ಹೃದಯ ಭಾಗಕ್ಕೆ ಅಂದರೆ ಕಮ್ಯುನಿಸ್ಟ್ ಪಾರ್ಟಿ think after that Uh, things kind of pretty took the shape, in a sense. We be, be that as it may, but I think uh, we have come back to this uh, area after so many years to witness the what chain. we can. Uh, we can definitely surmise as a probable uh, near end to the armed resistance of the Maoists. Yeah. Now, uh, the political movement of the Maoists might survive. It might survive in pockets, in jungles, and possibly in urban areas. But the armed resistance and the insurgency seems to be at its fag end. We never know. They can always reinvent their ways to uh, fight an armed war. We don't know. I mean, that can always happen. But for now, it seems that uh, the armed resistance has uh, come to, ha has been nonplussed, at least for now. So, maybe uh, this is some kind of a poetic justice being delivered to the Maoist... Uh, సుద్ అప్డేట్ ఫెడ్రల్ కర్ణాటక యూట్యూబ్